ಈ ಏಳು ರಾಶಿಯವರಿಗೆ ಐಶಾರಾಮಿ ಜೀವನ, ಪ್ರತಿ ಹೆಜ್ಜೆಗೂ ಸಕ್ಸಸ್ ನೀಡಲಿದ್ದಾರೆ ಸೂರ್ಯ. ಇಂದು ಅಂದರೆ ಏಪ್ರಿಲ್ ಹದಿನಾಲ್ಕರಂದು ಸೂರ್ಯನು ಮೇಷರಾಶಿಯನ್ನು ಪ್ರವೇಶಿಸುವುದರೊಂದಿಗೆ aswini nakshatra ವನ್ನು ಸಹ ಪ್ರವೇಶಿಸುವರು. ಸೂರ್ಯನ ಈ ಚಲನೆಯಿಂದಾಗಿ ಯಾವ ಏಳು ರಾಶಿಗೆ ಸೇರಿದ ಜನರ ಅದೃಷ್ಟವೇ ಬದಲಾಗಲಿದೆ ಎನ್ನುವ ಸಂಪೂರ್ಣ ಮಾಹಿತಿ ಇಲ್ಲಿದೆ ನೋಡಿ. ಜ್ಯೋತಿಷ ಶಾಸ್ತ್ರದ ಪ್ರಕಾರ ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಹದಿನಾಲ್ಕರ ದಿನಕ್ಕೆ ಬಹಳ ಮಹತ್ವಪೂರ್ಣವಾದ ಸ್ಥಾನವನ್ನು ನೀಡಲಾಗಿದೆ. ಈ ದಿನ ಸೂರ್ಯನು ಮೀನರಾಶಿಯಿಂದ ಹೊರಬಂದು ಮೇಷರಾಶಿಯನ್ನು ಪ್ರವೇಶಿಸುವರು. ಹಾಗೆ ತನ್ನ ನಕ್ಷತ್ರವನ್ನು ಸಹ ಬದಲಾಯಿಸುವರು. ಸೂರ್ಯನು ಈ ದಿನ ಬೆಳಗ್ಗೆ ಮೂರು ಮೂವತ್ತಕ್ಕೆ ಮೇಷರಾಶಿಯೊಂದಿಗೆ aswini nakshatra ವನ್ನು ಸಹ ಪ್ರವೇಶಿಸಿದೆ. ಮೇಷರಾಶಿಯು ರಾಶಿಚಕ್ರದ ಮೊದಲನೇ ರಾಶಿ ಆದರೆ aswini nakshatra ವು ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಮೊದಲನೇ ನಕ್ಷತ್ರವಾಗಿದೆ. ಹಾಗಾಗಿ ಜ್ಯೋತಿಷ ಶಾಸ್ತ್ರದ ಪ್ರಕಾರ ಇದಕ್ಕೆ ಅತ್ಯಂತ ಹೆಚ್ಚಿನ ಮಹತ್ವಪೂರ್ಣವಾದ ಸ್ಥಾನವನ್ನು ನೀಡಲಾಗಿದೆ. ಯಾವಾಗ ಸೂರ್ಯನು ತನ್ನ ನಕ್ಷತ್ರ ಮತ್ತು ರಾಶಿಯನ್ನು ಒಟ್ಟಿಗೆ ಬದಲಾಯಿಸುವ ಇದರ ಪ್ರಭಾವ ವಿಶೇಷವಾಗಿರುವುದು. ಸೂರ್ಯನು ಆತ್ಮ, ಉತ್ಸಾಹ, ಯಶಸ್ಸು, ಗೌರವ, ಖ್ಯಾತಿ ಮತ್ತು ನಾಯಕತ್ವವನ್ನು ಕರುಣಿಸುವ ಗ್ರಹವಾಗಿದೆ. ಸೂರ್ಯನು ತನ್ನ ಉನ್ನತ ರಾಶಿಯಾದ ಮೇಷರಾಶಿಯನ್ನು ಪ್ರವೇಶಿಸಿದ್ದು ಇದರ ಪ್ರಭಾವ ಶಕ್ತಿಶಾಲಿಯಾಗಿರುವುದು. ಜೊತೆಗೆ aswini nakshatra ವನ್ನು ಪ್ರವೇಶಿಸುವುದರಿಂದ ಏಳು ರಾಶಿಗೆ ಸೇರಿದ ಜನರಿಗೆ ಸಾಕಷ್ಟು ಶುಭ ಫಲಗಳ ಪ್ರಾಪ್ತಿಯಾಗುವುದು. ಆ ಅದೃಷ್ಟಶಾಲಿ ರಾಶಿಗಳಲ್ಲಿ ನಿಮ್ಮ ರಾಶಿಯು ಒಂದಾಗಿದೆಯಾ ಎಂದು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡುವ ಮೂಲಕ ತಿಳಿದುಕೊಳ್ಳಿ. ಸೂರ್ಯ ಗೋಚಾರ ಫಲ ಎರಡು ಸಾವಿರದ ಇಪ್ಪತ್ತೈದು. ಒಂದು. ಮೇಷರಾಶಿ. ಮೇಷರಾಶಿಗೆ ಸೇರಿದ ಜನರಿಗೆ ಸೂರ್ಯನ ನಕ್ಷತ್ರ ಬದಲಾವಣೆಯ ಈ ಸಮಯವು ಬಹಳ ಶುಭವಾಗಿರಲಿದೆ. ಸೂರ್ಯನು ಮೇಷರಾಶಿಯಲ್ಲಿ ಚಲಿಸುವ ಈ ಅವಧಿ ನಿಮಗೆ ಅತ್ಯಂತ ಸಂತೋಷದಿಂದ ಕೂಡಿರುವುದು. ನಿಮ್ಮ ಆತ್ಮವಿಶ್ವಾಸದಲ್ಲಿ ಹೆಚ್ಚಳ ಹಾಗೂ ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯವೂ ಸಹ ಬಲಗೊಳ್ಳಲಿದೆ. ಈ ಅವಧಿಯಲ್ಲಿ ನಿಮ್ಮ ಕೆಲಸದ ಸ್ಥಳದಲ್ಲಿ ನಿಮ್ಮ ಕೆಲಸವನ್ನು ಎಲ್ಲರೂ ಹೊಗಳುವರು. ಹೊಸ ಆರಂಭ, ಕೆಲಸದಲ್ಲಿ ಬಡ್ತಿ ಅಥವಾ ವ್ಯಾಪಾರದಲ್ಲಿ ವಿಸ್ತರಣೆಯನ್ನು ಹೊಂದುವ ಪ್ರಬಲವಾದ ಯೋಗವಿರಲಿದೆ. ಹಾಗೆ ಧನಲಾಭದ ಯೋಗವಿದೆ. ಜೊತೆಗೆ ನಿಮ್ಮ ಆರೋಗ್ಯ ಮತ್ತು ವ್ಯಕ್ತಿತ್ವದ ಬಗ್ಗೆ ಹೆಚ್ಚಿನ ಗಮನ ನೀಡುವುದು ಮುಖ್ಯ.
ಎರಡು. ಸಿಂಹರಾಶಿ. ಸಿಂಹರಾಶಿಯ ಅಧಿಪತಿ ಸೂರ್ಯ ದೇವರಾಗಿದ್ದಾರೆ. ಹಾಗಾಗಿ ಸೂರ್ಯನು ಮೇಷರಾಶಿಯಲ್ಲಿ ಚಲಿಸುವ ಈ ಅವಧಿಯಲ್ಲಿ ಈ ರಾಶಿಗೆ ಸೇರಿದ ಜನರ ಪದವಿ, ಪ್ರತಿಷ್ಠೆ ಮತ್ತು ಸಮಾಜದಲ್ಲಿ ನಿಮ್ಮ ಸ್ಥಾನಮಾನ ಬಹಳಷ್ಟು ವೃದ್ಧಿ ಆಗುವುದು. ಈ ಅವಧಿಯಲ್ಲಿ ನಿಮಗೆ ಉನ್ನತ ಪದವಿಯ ಪ್ರಾಪ್ತಿಯಾಗುವುದರೊಂದಿಗೆ ಸರ್ಕಾರದಿಂದ ಲಾಭ ಅಥವಾ ಸಾಮಾಜಿಕ ಜೀವನದಲ್ಲಿ ಗೌರವ, ಖ್ಯಾತಿ ಲಭಿಸಲಿದೆ. ಈ ಅವಧಿಯಲ್ಲಿ ನಿಮ್ಮ ನಾಯಕತ್ವದ ಗುಣ ವೃದ್ಧಿಯಾಗುವುದರಿಂದಾಗಿ ನಿಮಗೆ ಜೀವನದಲ್ಲಿ ಮುಂದೆ ಸಾಗಲು ಉತ್ತಮ ಅವಕಾಶ ಲಭಿಸುವುದು. ಹಾಗೆ ನೀವಂದುಕೊಳ್ಳದೆ ಇರುವ ಮಾರ್ಗದಿಂದ ನಿಮಗೆ ಆದಾಯ ಹೆಚ್ಚಾಗುವ ಯೋಗವೂ ಕೂಡ ದೊರಕುವುದು. ಮೂರು. ಕನ್ಯಾ ರಾಶಿ. ಕನ್ಯಾ ರಾಶಿಯ ಜನರಿಗೆ ಸೂರ್ಯನ ಈ ಸಂಚಾರದ ಅವಧಿಯಲ್ಲಿ ಬುದ್ಧಿವಂತಿಕೆಯಿಂದ ನಿರ್ಧಾರವನ್ನು ತೆಗೆದುಕೊಳ್ಳುವುದು ಉತ್ತಮ. ರಾಜಕೀಯಕ್ಕೆ ಸಂಬಂಧಿಸಿದಂತೆ ಸೂರ್ಯನ ಶುಭ ಪ್ರಭಾವ ಇರಲಿದೆ. ಹಾಗೆ ಶಿಕ್ಷಣ, ಸಂಶೋಧನೆ ಅಥವಾ ಲೇಖನಗೆ ಸಂಬಂಧಿಸಿದ ಕ್ಷೇತ್ರದಲ್ಲಿ ಕೆಲಸ ಮಾಡುವ ಜನರಿಗೆ ಈ ಅವಧಿ ಬಹಳ ಅನುಕೂಲಕರವಾಗಿರುತ್ತದೆ. ಈ ಸಮಯದಲ್ಲಿ ನೀವು ಹೊಸ ವಿಷಯಗಳನ್ನು ತಿಳಿದುಕೊಳ್ಳುವಿರಿ ಮತ್ತು ನಿಮ್ಮ ಕೌಶಲ್ಯಗಳನ್ನು ಇನ್ನಷ್ಟು ಅಭಿವೃದ್ಧಿ ಪಡಿಸಲು ಇದು ಉತ್ತಮ ಸಮಯವಾಗಿರುವುದು. ಆದರೆ ನಿಮ್ಮ ಯೋಜನೆಗಳನ್ನು ಯಾರೊಂದಿಗೂ ಹಂಚಿಕೊಳ್ಳದೇ ಇರುವುದು ಉತ್ತಮ. ನಾಲ್ಕು. ಧನುರ್ರಾಶಿ. ಧನುರ್ರಾಶಿಗೆ ಸೇರಿದ ಜನರಿಗೆ ಸೂರ್ಯ ಸಂಚಾರದ ಈ ಸಮಯದಲ್ಲಿ ಹಣಕ್ಕೆ ಸಂಬಂಧಿಸಿದಂತೆ ಲಾಭವಾಗುವುದು ಮತ್ತು ವಿದೇಶಕ್ಕೆ ಸಂಬಂಧಿಸಿದ ಕೆಲಸಗಳಲ್ಲಿ ಈ ಅವಧಿಯು ಬಹಳ ಶುಭವಾಗಿರುವುದು. ನೀವು ವಿದೇಶಕ್ಕೆ ಪ್ರಯಾಣಿಸಬೇಕು ಎಂದು ಅಥವಾ ಕೆಲಸಕ್ಕಾಗಿ ಯೋಚಿಸುತ್ತಿದ್ದರೆ ಈ ಸಮಯದಲ್ಲಿ ನೀವು ಮಾಡಿದ ಪ್ರಯತ್ನಗಳಿಗೆ ಯಶಸ್ಸು ದೊರಕುವುದು. ಈ ಸಮಯದಲ್ಲಿ ಧನುರಾಶಿಗೆ ಸೇರಿದ ಜನರು ಹೂಡಿಕೆಯನ್ನು ಮಾಡುವ ಮೊದಲು ಸರಿಯಾಗಿ ಯೋಚಿಸಿ ನಿರ್ಧಾರ ತೆಗೆದುಕೊಳ್ಳುವುದು ಉತ್ತಮ. ಇಲ್ಲದಿದ್ದರೆ ಲಾಭಕ್ಕಾಗಿ ಉತ್ತಮ ಅವಕಾಶಗಳು ನಿಮ್ಮ ಕೈಯಿಂದ ದೂರವಾಗಬಹುದು. ಜೊತೆಗೆ ನಿಮ್ಮ ಜೀವನ ಶೈಲಿಯಲ್ಲಿ ಈ ಸಮಯದಲ್ಲಿ ಸುಧಾರಣೆಯನ್ನು ಹೊಂದುವಿರಿ. ಅದರಿಂದಾಗಿ ಮಾನಸಿಕ ಶಾಂತಿಯನ್ನು ಪಡೆಯುವಿರಿ. ಐದು. ಮಕರ ರಾಶಿ. ಮಕರ ರಾಶಿಗೆ ಸೇರಿದ ಜನರಿಗೆ ಸೂರ್ಯ ಸಂಚಾರದ ಈ ಸಮಯದಲ್ಲಿ ವೃತ್ತಿ ಜೀವನಕ್ಕೆ ಸಂಬಂಧಿಸಿದಂತೆ ಹೊಸ ಅವಕಾಶಗಳು ದೊರಕುವುದು. ಜೊತೆಗೆ ವೃತ್ತಿ ಜೀವನಕ್ಕೆ ಸಂಬಂಧಿಸಿದಂತೆ ನಿಮ್ಮ ಜೀವನದಲ್ಲಿ ಹೊಸ ಮತ್ತು ಲಾಭದಾಯಕವಾದ ಉತ್ತಮ ಅವಕಾಶಗಳ ಪ್ರಾಪ್ತಿಯಾಗುವುದು. ಈ ಸಮಯದಲ್ಲಿ ಮಕರ ರಾಶಿಗೆ ಸೇರಿದ ಜನರಿಗೆ ಕೆಲಸದ ಸ್ಥಳದಲ್ಲಿ ಬಡ್ತಿ ಅಥವಾ ಕೆಲಸ ಹಾಗೂ ನಿಮ್ಮ ಯೋಜನೆಗಳಲ್ಲಿ ನಿಮ್ಮ ಕೆಲಸ ಮತ್ತು ಗುರಿಗಳ ಕಡೆಗೆ ಹೆಚ್ಚಿನ ಗಮನವನ್ನು ನೀಡುವ ಮೂಲಕ ನಿಮ್ಮ ಪ್ರಯತ್ನವನ್ನು ಮಾಡಿದರೆ ನಿಮಗೆ ಯಶಸ್ಸು ದೊರಕುವುದು ಖಂಡಿತ. ಆರು. ಕುಂಭರಾಶಿ. ಸೂರ್ಯನ ನಕ್ಷತ್ರ ಬದಲಾವಣೆಯಿಂದಾಗಿ ಕುಂಭರಾಶಿಗೆ ಸೇರಿದ ಜನರ ಕೌಟುಂಬಿಕ ಜೀವನ ಮತ್ತು ಕುಟುಂಬ ಸಂಬಂಧಗಳು ಸಾಕಷ್ಟು ಬಲಗೊಳ್ಳುವುದು. ಜೊತೆಗೆ ಈ ರಾಶಿಗೆ ಸೇರಿದ ಜನರ ಜೀವನದಲ್ಲಿ ಅಡೆತಡೆಗಳು ಎದುರಾಗುತ್ತಿದ್ದರೆ ಈ ಅವಧಿಯಲ್ಲಿ ನಿಮ್ಮ ಎಲ್ಲ ಅಡೆತಡೆಗಳು ದೂರವಾಗಿ ಶುಭ ಫಲ ದೊರಕುವ ಯೋಗವಿದೆ. ನಿಮ್ಮ ಪ್ರಯತ್ನಗಳಿಂದಾಗಿ ನಿಮ್ಮ ಸಂಬಂಧಗಳಲ್ಲಿ ನಿಷ್ಠಾವಂತರಾಗಿರುವುದರಿಂದ ನಿಮ್ಮೆಲ್ಲ ಭಾವನೆಗಳನ್ನು ನಿಮ್ಮ ಕುಟುಂಬದವರೊಂದಿಗೆ ಹಂಚಿಕೊಳ್ಳುವುದರಿಂದಾಗಿ ನಿಮಗೆ ಶುಭವಾಗುವುದು. ಸೂರ್ಯನು ನಿಮ್ಮ ಸಂಬಂಧಗಳನ್ನು ಇನ್ನಷ್ಟು ಬಲಗೊಳಿಸುವರು. ನೀವು ಫ್ರೀಲ್ಯಾನ್ಸ್ ಅಥವಾ ಆನ್ಲೈನ್ ಕೆಲಸ ಮಾಡುತ್ತಿದ್ದರೆ ನಿಮ್ಮ ಆದಾಯದಲ್ಲಿ ಸಾಕಷ್ಟು ಹೆಚ್ಚಳವಾಗಲು ಉತ್ತಮ ಅವಕಾಶಗಳು ದೊರಕುವುದು. ಏಳು. ಮೀನರಾಶಿ. ಸೂರ್ಯನು ಮೀನರಾಶಿಯಿಂದ ಹೊರಬಂದು ಮೇಷರಾಶಿಯನ್ನು ಪ್ರವೇಶಿಸುತ್ತಾರೆ. ಆದರೆ ಸೂರ್ಯನ ಈ ಸಂಚಾರದಿಂದಾಗಿ ಮೀನರಾಶಿಗೆ ಸೇರಿದ ಜನರಿಗೆ ಅತ್ಯಂತ ಹೆಚ್ಚಿನ ಪ್ರಗತಿ ದೊರಕುವ ಯೋಗವಿದೆ. ಈ ಅವಧಿಯಲ್ಲಿ ನೀವು ಮಾನಸಿಕ ಶಾಂತಿಯನ್ನು ಪಡೆಯುವುದರೊಂದಿಗೆ ಧ್ಯಾನ ಮತ್ತು ಆತ್ಮಾವಲೋಕನ ಮಾಡಲು ಉತ್ತಮ ಸಮಯ ದೊರಕುವುದು. ಈ ಅವಧಿಯಲ್ಲಿ ಮೀನರಾಶಿಗೆ ಸೇರಿದ ಜನರು ತಮಗಾಗಿ ಸ್ವಲ್ಪ ಸಮಯವನ್ನು ಮೀಸಲಿಡುವುದರಿಂದ ಜೀವನದಲ್ಲಿ ಹೊಸ ದೃಷ್ಟಿಕೋನ ಹಾಗೂ ಉತ್ತಮ ಅವಕಾಶ ಲಭಿಸಲಿದೆ. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.